वाले का।
ದಾವಣಗೆರೆ ಜಿಲ್ಲೆ ಬೆಣ್ಣೆ ದೋಸೆಗೆ ಪ್ರಸಿದ್ಧವಾಗಿರುವ ಬಯಲು ಸೀಮೆ. ಭೌಗೋಳಿಕವಾಗಿ ಕರ್ನಾಟಕದ ಮಧ್ಯಭಾಗದಲ್ಲಿರುವುದರಿಂದ ದಾವಣಗೆರೆಯನ್ನು ಕರ್ನಾಟಕದ ಹೃದಯ ಎನ್ನಲಾಗುತ್ತದೆ. 1997ರ ಮೊದಲು ಇದು ಚಿತ್ರದುರ್ಗ ಜಿಲ್ಲೆಗೊಳಪಟ್ಟಿತ್ತು. ದಾವಣಗೆರೆ, ಹರಿಹರ, ಜಗಳೂರು, ಹೊನ್ನಾಳಿ, ಚನ್ನಗಿರಿ, ಹರಪ್ಪನಹಳ್ಳಿ ಹೀಗೆ 6 ತಾಲೂಕುಗಳಿವೆ. ಚಾಳುಕ್ಯರು ತಮ್ಮ ದೀರ್ಘ ಕುದುರೆ ಪ್ರಯಾಣದ ನಡುವೆ ಇಲ್ಲಿ ದಣಿವಾರಿಸಿಕೊಳ್ಳುತ್ತಿದ್ದರು. ಇಲ್ಲಿ ಅವರು ದಣಿವಿನ ಕೆರೆಯನ್ನು ನಿರ್ಮಿಸಿದ್ದರೆಂದು ಪ್ರತೀತಿ. ಹಾಗಾಗಿ ದಾವಣಗೆರೆ ಎಂಬ ಹೆಸರು ಬಂತೆಂಬುದು ಜನಪದ ನಂಬಿಕೆ. ಈಗ ಎಲ್ಲೂ ಆ ಕೆರೆಯ ಕುರುಹಿಲ್ಲ. ಅದಕ್ಕೆ ಐತಿಹಾಸಿಕ ದಾಖಲೆಯೂ ಕಂಡುಬರುತ್ತಿಲ್ಲ. ಹತ್ತಿ ಉದ್ದಿಮೆಯಲ್ಲಿ ಮೇಲುಗೈ ಸಾಧಿಸಿದ್ದರಿಂದ 1980ರವರೆಗೆ ಮಾಂಚೆಸ್ಟರ್ ಆಫ್ ಕರ್ನಾಟಕ ಎಂದೇ ಹೆಸರುವಾಸಿಯಾಗಿತ್ತು. ಮಾಂಚೆಸ್ಟರ್ ಎನ್ನುವುದು ಹತ್ತಿ ಉದ್ದಿಮೆಗೆ ಹೆಸರಾಗಿರುವ ಲಂಡನ್ನ ಪ್ರಸಿದ್ಧ ನಗರ. ದಾವಣಗೆರೆ ನಗರ. ದಾವಣಗೆರೆ ನಗರದ ಗುರುತು ಈ ಚನ್ನಗಿರಿ ರಂಗಪ್ಪ ಕ್ಲಾಕ್ ಟವರ್. 77 ಅಡಿ ಎತ್ತರದಲ್ಲಿರುವ ಇದಕ್ಕೆ 1937ರಲ್ಲಿ ಮೈಸೂರು ದಿವಾನ ಸರ್ ಮಿರ್ಜಾ ಇಸ್ಮಾಯಿಲ್ ಶಿಲಾನ್ಯಾಸ ಮಾಡಿದ್ದರು. ಒಂದು ಕಾಲದಲ್ಲಿ ದಾವಣಗೆರೆಯ ನಗರದ ಜನತೆಗೆ ದಿನದ ಸಮಯವನ್ನು ನೆನಪಿಸುವ ಗಡಿಯಾರವಾಗಿತ್ತು. ಬಾತಿಗುಡ್ಡ ಯಾತ್ರಾರ್ಥಿಗಳನ್ನು ಆಕರ್ಷಿಸುವ ಪ್ರದೇಶ. ನಗರದಿಂದ ಹರಿಹರ ದಾರಿಯಲ್ಲಿ 4 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿರುವ ಹಜರತ್ ಚಮನ್ ಶಾವಲಿ ದರ್ಗಾ ಶರೀಫ್ ಸರ್ವಧರ್ಮೀಯರ ಶ್ರದ್ಧಾ ಕೇಂದ್ರ. ಹಜರತ್ ಚಮನ್ ಶಾವಲಿ ರಹಮತುಲ್ಲಾಹಿ ಅಲಿಹಿರವರ ಹುಟ್ಟೂರು ಸೌದಿ ಅರೇಬಿಯಾ. ಇವರು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 26ನೇ ಪೌತ್ರ ಎನ್ನಲಾಗುತ್ತದೆ. ಧರ್ಮ ಬೋಧನೆಗಾಗಿ 18ನೇ ವಯಸ್ಸಿನಲ್ಲಿ ಬಾಗ್ದಾದಿನ ಮೂಲಕ ಅಜ್ಮೀರ್ಗೆ ಬಂದರು. ಇವರ ಹೆಸರಲ್ಲಿ 363 ಕಡೆ ಜಿಯಾರತ್ ಕೇಂದ್ರಗಳಿದ್ದು ಅಲ್ಲೆಲ್ಲ ಉರುಸ್ ನಡೆಯುತ್ತಿದೆ ಎಂದು ದರ್ಗಾ ಪರಿಚಾರಕರು ಹೇಳುತ್ತಾರೆ. ಹಜರತ್ ಚಮನ್ ಶಾ ವಲಿರವರ 5ನೇ ಪೌತ್ರರಾಗಿರುವ ಸೈಯದ್ ತಾಜ್ ಪೀರ್ ಈಗ ಇಲ್ಲಿನ ಸಜ್ಜಾದೆ ನಶೀನ್ ಅರ್ಥಾತ್ ದರ್ಗಾ ಪರಿಚಾರಕರಾಗಿದ್ದಾರೆ. ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಉರುಸ್ ನಡೆಯುತ್ತದೆ. ಇಲ್ಲಿ ಸಮರ್ಥ ವಿದ್ವಾಂಸರ ಸಾರಥ್ಯವಿಲ್ಲದಿರುವುದರಿಂದ ಉತ್ತರ ಮಧ್ಯ ಕರ್ನಾಟಕದ ದರ್ಗಾಗಳಲ್ಲಿ ಕಂಡುಬರುವ ಕವ್ವಾಲಿ, ಕುಸ್ತಿ ಇಲ್ಲಿ ಕೂಡ ಸಾಮಾನ್ಯವಾಗಿವೆ. ಈ ದರ್ಗಾದ ಸುತ್ತ 8ರಿಂದ 9 ಎಕರೆ ಜಮೀನಿದೆ. ದರ್ಗಾಕ್ಕೆ ಸದಾ ಪ್ರವಾಸಿಗರು ಬಂದು ಹೋಗುತ್ತಿರುತ್ತಾರೆ. ದರ್ಗಾ ವಠಾರದಲ್ಲಿ ಸ್ವಚ್ಛತೆಯ ಕೊರತೆ ಎದ್ದು ಕಾಣುತ್ತಿದೆ.
ಪ್ರತಿ ವರ್ಷ ನಡೆಯುವ ಉರುಸ್ ಆಚರಣೆಗೆಂದೇ ಇಲ್ಲಿ 3 ವರ್ಷಕ್ಕೊಮ್ಮೆ ಸಮಿತಿ ರಚಿಸಲಾಗುತ್ತಿದೆ. ಈ ಸಮಿತಿಯಲ್ಲಿ ಮುಸ್ಲಿಮೇತರರೂ ಇರುವುದು ಇಲ್ಲಿನ ವಿಶೇಷ. ಉತ್ತರ ಕರ್ನಾಟಕದ ದರ್ಗಾಗಳಲ್ಲಿ ಇದು ಸಾಮಾನ್ಯ ದೃಶ್ಯ. ಹಿಂದೆ ಬಟ್ಟೆಯಲ್ಲಿ ಹರಕೆಯನ್ನು ಬರೆದು ಕಟ್ಟುತ್ತಿದ್ದರು. ಈಗ ಅಗರ್ಬತ್ತಿಯ ಕವರ್ನಲ್ಲಿರುವ ಪ್ಲಾಸ್ಟಿಕ್ಗಳನ್ನು ಕಟ್ಟುವುದು ಕಂಡುಬರುತ್ತದೆ. ಹಜರತ್ ಚಮನ್ ಶಾವಲಿ ತೋಡಿಸಿದ ಬಾವಿ. ಈ ಬಾವಿಯ ನೀರಿಗೆ ರೋಗ ಶಮನ ಶಕ್ತಿ ಇದೆ ಎಂಬುದು ಇಲ್ಲಿನವರ ನಂಬಿಕೆ. ಇದು ದಾವಣಗೆರೆ ನಗರದ ಹೃದಯ ಭಾಗದಲ್ಲಿರುವ ಮದೀನಾ ಮಸ್ಜಿದ್. ದಾವಣಗೆರೆಯಾದ್ಯಂತ ಸುಲ್ತಾನುಲ್ ಉಲಮಾ ಎಪಿ ಉಸ್ತಾದ್ ಅವರು ನಿರ್ಮಿಸಿದ 6 ಮಸೀದಿಗಳಲ್ಲಿ ಇದೂ ಒಂದು. ಎಪಿ ಉಸ್ತಾದ್ ನಿರ್ಮಿಸಿದ ಉಳಿದ 5 ಮಸೀದಿಗಳು ಹರಿಹರ ತಾಲೂಕಿನ ಬಾನುಹಳ್ಳಿ ಹಾಗೂ ಎಕ್ಕೆಗುಂದಿ, ಹರಪನಹಳ್ಳಿ ತಾಲೂಕಿನ ಹನುಮನಹಳ್ಳಿ, ದಾವಣಗೆರೆಯ ಮುಸ್ತಫಾನಗರ ಹಾಗೂ ಬೇತೂರುಗಳಲ್ಲಿವೆ.
Allah loves me, Allah loves you, Allah loves righteous deeds. Left, right or wrong, I've made my choice. Siratan mustaqim.
Millat ವಿದ್ಯಾ ಮತ್ತು ಕಲ್ಯಾಣ ಸಂಸ್ಥೆಯು ದಾವಣಗೆರೆಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆ. ಎಲ್ಕೆಜಿಯಿಂದ ಬಿಎ, ಬಿಎಸ್ಸಿಯವರೆಗೆ ಕಲಿಯುವ ಅವಕಾಶವಿರುವ ಈ ಸಂಸ್ಥೆಯಲ್ಲಿ ಧಾರ್ಮಿಕ ಮದ್ರಸಾ ತರಗತಿಗಳು ನಡೆಯುತ್ತದೆ. ಅಖಿಲ ಭಾರತ ಸುನ್ನಿ ವಿದ್ಯಾಭ್ಯಾಸ ಬೋರ್ಡಿನ ಹನಫಿ ಪಠ್ಯಕ್ರಮವನ್ನು ಅಳವಡಿಸಲಾಗಿವೆ. ಕಲ್ಲಿಕೋಟೆ ಮರ್ಕಜ್ ವತಿಯಿಂದ ನಿರ್ಮಿಸಿಕೊಡಲಾಗಿರುವ ಕೊಳವೆ ಬಾವಿಯು ಈ ಸಂಸ್ಥೆಗೆ ನೀರಿನ ಮೂಲ. ಚಿತ್ರದುರ್ಗ.